ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಮರೆಯದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಪ್ರೋತ್ಸಾಹ ನೀಡಿ.
ಯಪ್ಪ, ಒಳ್ಳೆ ಹೊಟ್ಟೆ ಅದು ಮಾಡ್ಲಕ ಮಠ ಮಠ ಮಧ್ಯಾಹ್ನದಾಗ್ರಿ ಇಲ್ಲ ಯಾರು ಇಲ್ಲ. ನಮ್ಮ ಅಪ್ಪರೇ ಬರೋ ಹೊರ್ಕೋತಾನ, ಯಾರು ಅದ ನೋಡಿ. ಯಪ್ಪ, ಹೊಟ್ಟೆ ಹೇಳಕ್ಕರ ಆಗವಲ್ಲ. ಇಲ್ಲಿ ಯಾರು ಇಲ್ಲಲ್ಲ ಹೊರಗ. ಏನ್ ಮಾಡ್ಲಿ? ಯಾರು ಬರ್ಲ ಯಪ್ಪ, ಹೊಟ್ಟೆ ನೋಡ್ಬೇಕಂದ್ರ ಹೊಟ್ಟೆ ಮುಳ್ಳು. ಅಪ್ಪ, ಯಾರು ಇಲ್ಲ ಹೊರಗೆ, ಏನ್ ಮಾಡ್ಲಿ? ಅಪ್ಪ, ಹೊಟ್ಟೆ. ದೇವ್ರೇ, ಏನ ಕಾಪಾಡ್ಬೇಕಪ್ಪ ಸಂಗನಾಥ. ಏ ಅಪ್ಪಿ, ಓಡಿ ಬಾ, ಓಡಿ ಬಾ, ಇನ್ ನಮ್ಮ ಅಪ್ಪ ಕರ್ಕೊಂಡ್ ಬರ್ಲಕತ್, ಬಾ ಬಾ ಬಾ, ಜಲ್ದಿ ಬಾ.
ಯಪ್ಪ, ಹಣ ಕರೆಕತ್ತಂದ ಯಾಕ? ಯಾಕೋ ಯಾಕ ಯಾಕೋ ಹಿಂಗ್ಯಾಕ್ ಮಾಡಕತ್ತಿ?
ಯಪ್ಪ, ಹೊಟ್ಟೆ ಹೊಟ್ಟೆ
ಏನಾಗೈತೆ ಅಣ್ಣ?
ಹೊಟ್ಟೆ. ಅಪ್ಪಿ, ನಮ್ಮ ಅಪ್ಪ ಕರ್ಕೊಂಡ್ ಬರ್ತೆ ಅಪ್ಪಿ.
ಹ್ಞೂ.
ಕಿಲ್ಲಿ ಊರ್ ಮುಂದೆ ಅದ, ಅಲ್ಲಿ ಇರ್ತಾನ.
ಹ್ಞೂ.
ನಿನ್ ಮಗ ಯಾಕೋ ಒದ್ದಾಡ್ಲಕತ್ತಾನ, ಹೊಟ್ಟೆ ಹೊಟ್ಟೆ ಅಂತ ಹೇಳಿ ಹೋಗಿ ಕರ್ಕೊಂಬ ಹೋಗಪ್ಪಿ ಒಂದಿಟ್ಟು.
ಆಯ್ತಣ್ಣ.
ಹೊಟ್ಟೆ ಯಪ್ಪ ಯಪ್ಪ ಹೊಟ್ಟೆ.
ಆ ಅಣ್ಣ ಇದ್ರು ಒದ್ದಾಡಕತ್ತಾನಲ್ಲಿ.
ಏನ್ ಮಾಡ್ಲಿಪ್ಪ, ಇದಿಟ್ಟು ತೊಗರಿಗೆ ಅರೆಸ್ಟ್ ಹಚ್ಚಿ ಕೆರೆಗೆ ರಾಶಿ ಮಾಡ್ಬೇಕಂತೀನಿ ಜಾತ್ರೆ ಅಂದ್ರಾಗೆ. ಏನ್ ಮಾಡೋದು, ನಮ್ಮಂಥವ್ ಬಡವ್ರಿಗೆ ಕಾಡೋದು. 1 ಎಕರೆ 2 ಎಕರೆ ಇಟ್ಕೊಂಡಿರ್ತೀವಿ, ನಮ್ಮಂಥವ್ರಿಗೆ ಯಾರು ಹಾಯ್ತಾರಪ್ಪ ಯಪ್ಪ. ಸಾಕಾಗಿ ಬಿಟ್ಟೈತಿ ಮಂದಿಗೆ, ತಿರುಗಿ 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 ಕೈಕಾಲೇ ಹೋದಂಗ ಆಲಕತ್ತಾವು.
ಏನದ ಮುತ್ಯ ಅಣ್ಣ ಇದ್ರು ಬಾ ತ್ರಾಸ್ ಮಾಡ್ಕೋಕತ್ತಾನ. ಏ ಮುತ್ಯ, ಏ ಮುತ್ಯ, ಬಾ ಬಾ ಇಲ್ಲಿ.
ಮತ್ತೆ ಯಾವ್ದ ಪಾರ್ ಒದರ್ದಂಗ ಆಲಕತ್ತೈತಿಲ್ಲ. ಏ ಯಾಕೋ ತಮ್ಮ, ಏ ಯಾಕೋ, ಯಾರವ ಹುಡುಗ ಯಾಕ ಕರಿಲಕ ಬಂದದೆ ನೀನು? ಏನ್ ಮಾಡ್ತೇವ ಮರ, ನಮ್ದೊಂದ್ ಹುಡುಗ ಮನೆಗೆ ಅದ. ಯಾಕೋ ಏ ತಮ್ಮ, ಇತ್ತತ್ ಬಂದರ ಬಾರೋಪ, ಬಾರೋಪ್ ಬಾ ತಮ್ಮ.
ಮುತ್ಯ, ನಿನ್ನ ಮಗ ಇದ್ರ ಹೊಟ್ಟೆ ಹೊಟ್ಟೆ ಎಲ್ಲಕತ್ತಾನ.
ಆ
ನಿನ್ನ ಮಗ ಹೊಟ್ಟೆ ಹೊಟ್ಟೆ ಎಲ್ಲಕತ್ತಾನ.
ಹೊಟ್ಟೆ ಹೊಟ್ಟೆ ಅನ್ನಕತ್ತಾನ?
ಹಾ.
ಯಾಕೋಪ ಏನಾಯ್ತು? ಮನ್ಯಾಗ ಮಕ್ಕೊಂಡಿದ್ನಲ್ಲ ಮುಂಜಾನೆರ,
ಯಾ ಏನೋ ಹೇಳಿಲ್ಲ ಅವ, ಬರೀ ನಮ್ಮ ಅಪ್ಪ ಕರ್ಕೊಂಬಂದ, ಅದಕ್ಕ ಬಂದೆ ನಿನ್ ತಾಕ.
ಕರ್ಕೊಂಬಾ ಅನ್ನ.
ಹ್ಮ್.
ಯಾವ ಮಾಡ್ಲಿ ಮರಾಯ, ನಮ್ಮಂತವ್ರಿಗೆ ಕಾಡ್ತಾವೇನು ಮರಾಯ.
ಬಾರ ಮತ್ತೆ ಬಾ ಬಾ ಮತ್ತೆ ಬಾ.
ಸಾಕಾಗ್ಯದಲ್ಲಿ ಅವ ಎಷ್ಟ್ ಎತ್ರ ಬೆಳೆದನ ಅಷ್ಟ್ ಎತ್ರ ರೊಕ್ಕ ಹಾಕಿನಿಲೆ ಅವನ ಕಾಲಾಗ.
ಬಾರ ಮತ್ತೆ ಡಾಕ್ಟರ್ ಕರ್ಕೊಂಬರಂ ಬಾ ಹೋಗಿ.
ನನ್ನಂತ ಬಡವ್ರಿಗೆ ಇರ್ತತೇನು ಮರಾಯ.
ಬಾ ತಗೊಳ್ಳೋ ಮತ್ತೆ, ಎಲ್ಲ ತ್ರಾಸ ಇರೋದು ಬಡವ್ರಿಗೆ.
ಇಲ್ಲೋ ತಮ್ಮ, ನಮ್ಮಂತ ಬಡವ್ರಿಗೆ ಗಂಟು ಬೀಳ್ತಾವು ನೋಡ್.
ಎಲ್ಲ ಬಡತನಕಂದ್ರ ಎಲ್ಲ ಇರ್ತಾವ ನೋಡಿ.
ಮೊನ್ನೆ ವರ್ಷ ಆಗಿಲ್ಲೋ ಆಪರೇಷನ್ ಮಾಡ್ಸಿ ಇದು ಮಾಡಿ ಅವನಿಗೆ. ಏನ್ ಮಾಡ್ತೇಪ್ಪ ಯಪ್ಪ,
ಹೊಟ್ಟೆ ಹೊಟ್ಟೆ ಅಂತ ತ್ರಾಸ್ ಮಾಡ್ಕೋಕತ್ತಾನ ಮತ್ತೆ ಬಿದ್ದು.
ತ್ರಾಸ್ ಮಾಡ್ಕೊಳಕತ್ತಾನ.
ಹ್ಮ್.
ನಡಿ ಒಬ್ಬ ಬಡ ಬಡ ಜರ ಡಾಕ್ಟರ್ ಅದನೇನು ಊರಾಗ. ಬಾರಲ್ಲೇ ಪಾರ. ಯಾಕೋಪ, ಏ ಯಾಕಲೇ, ಯಾಕೋ, ಏ ಯಾಕಲೇ, ಎದ್ ಕುಂದ್ರಪ್ಪ.
ಯಪ್ಪ, ಹೊಟ್ಟೆ
ಹೌದಾ? ಏನ್ ಮಾಡ್ತಪ್ಪ,
ಯಪ್ಪ, ಡಾಕ್ಟರ್ ಹೋದ್ರು ಅಂದೆ.
ಏ ಎದ್ರ ಕುಂದ್ರಪ್ಪ, ಎದ್ ಕುಂದ್ರ ಜರ. ಏ ನೀರ್ ತಗೋರ, ನೀರ್ ತಗೋ. ಎದ್ ಕುಂದ್ರ, ಎದ್ ಕುಂದ್ರ, ಇಲ್ಲ ಎದ್ ಕುಂದ್ರು.
ಆಗಲ್ಲ.
ಜರ ಸಮಾಧಾನ ಮಾಡ್ಕೊರಪ್ಪ. ನೀರ್ ಕುಡಿ, ಒಂದ್ ತಡೆ ಕುಡಿಯಪ್ಪ, ಕುಡಿ. ಯಾಕ ಒಟ್ಟ ಸಮಾಧಾನ ಇಲ್ಲ? ಹಾ,
ಡಾಕ್ಟರ್ ಕರ್ಕೊಂಬರಂ ಬಾರ ಮತ್ತೆ.
ಏನ್ ಮಾಡ್ತೇವೋ ಮರಾಯ, ಡಾಕ್ಟರ್ ದವಾಖಾನಿ ತೋರ್ಸಿ ತೋರ್ಸಿ ಸಾಕಾಗಿತ್ತು ನನಗಂತೂ ಅವನಿಗೆ. ನನ್ನ ಹಣೆ ಬರೋ ಸುಮಾರು ಅದು ಏನ್ ಮಾಡುದು? ಹುಟ್ಟ್ಯಾನ ಹುಟ್ಟ್ಯಾನ ರೊಕ್ಕ ಹಾಕೋದೇ ನಡ್ದೈತಿ ಅವನಿಗೆ. ಏನ್ ಮಾಡ್ಲಿ ನಂಗೆ ತಿಳಿಲಾರ್ದಂಗ ಆಲಾಗತೈತಿ. ಮೊನ್ನೆಯಾರ ತೋರ್ಸ್ಕೊಂಡ್ ಬಂದಿನಿ, 15 ದಿನ ಆಗಿಲ್ಲ ತೋರ್ಸ್ಕೊಂಡ್ ಬಂದ್ ಬಿಜಾಪುರಕ್ಕೆ ಹೋಗಿ ಮತ್ತ ತ್ರಾಸ ಆಲಾಗತೈತಿ ಅಂದ್ರೆ ಏನ್ ಮಾಡುದು? ಗುಳಿಗೆದು ತಗೊಂಡೇನೋಪ್ಪ?
ತಗೋ.
ತಗೊಂಡ್ರು ಕಡಿಮೆ ಆಗತ್ತಿಲ್ಲ.
ಇಲ್ಲ.
ನಡಿ ಆತತ್ತ ಅಲ್ಲಿ ರಾಘು ಡಾಕ್ಟರ್ ಅದನ್ನ ನೋಡಿ ಬರಮ್ ನಡಿ. ಎದ್ದು ಹೋಗಕ್ಕಾಗತ್ತಿಲ್ಲ, ಬಾರೋಪ್ಪ ಹೋಗುಮ. ಹೆಂಗ್ರ ಸಣ್ಣಾಗಿ ಜರ
ಎಬಸ್ ಮತ್ತೆ ಎಬಸ್.
ಎಬ್ಬಿಸರ ಎದ್ದರ ಕುಂದ್ರ ಒಪ್ಪ ಜರ ಸಮಾಧಾನ ಮಾಡ್ಕೊ ಜರ. ಏನ್ ಮಾಡೋದಪ್ಪ, ಪಾರಿಗೆ ಗಂಟು ಬಿದ್ರ. ಹಾ, ಮನ್ಯಾಗೆಲ್ಲ ಜನ ಜನ ಅನ್ನಕತ್ತಲ್ಲ, ಯಾಕೆ ಏನ್ರ ಹೊಕ್ಕ ಏನಪ್ಪ ಮನ್ಯಾಗ ಗದ್ರಿಸಿದಂಗ ಅದು ಹಾಲಾಗತ್ತದ.
ಹೌದು ಹೌದು ಅಣ್ಣ, ಯಾಕ ಜನ ಜನ ಅಲ್ಲತ್ತದ ಒಳಗ?
ಯಾಕ ಏನಾದ್ರ ಗಂಟು ಬಿದ್ದದ ಮರೆ ನಮ್ಮ ಮನೆ ಸುತ್ತ ಇದಿ ಸಾಕಾಗಿತ್ತಪ್ಪ. ಹಾ, ಒಳ್ಳೆ ಕೇಳ್ತಾ ಇಲ್ಲ ತಮ್ಮ, ನಿನ್ಗ ಕೇಳ್ದಂಗ ಆಗ್ತದಿಲ್ಲ.
ನನಗೂ ಕೇಳಕತ್ತದ ಅಣ್ಣ, ಅಲ್ಲಿ ಒಳಗ ಏನ ಅಲ್ಲತ್ತು.
ನೋಡಿದ್ರ ನೋಡ್ತೀನಿ ತಡಿಯಪ್ಪ. ಹಾ, ಮನ್ಯಾಗ್ರ ಏನು ಇಲ್ಲ, ಏನು ಇಲ್ಲ ಕೊಡಿ, ಏನು ಇಲ್ಲ. ಆಗ ಗದ್ರಿಸಿದಂಗ ಆಗ್ತದ.
ಗದ್ರಸ ಹಾಕದ ಯಾರು ಇಲ್ಲ ಅಲ್ಲೋ ಮನೆ?
ಹಾ, ನಮ್ಮ ಮನೆ ಸುದ್ದಿ ಸುತ್ತಿ ಆದ ಏನೋ ನಾವು ನಡ ಇಡೀ ಏನ್ ಗಂಟು ಬಿತ್ತಪ್ಪ ಅಂತೀನಿ ಪಾರ ಹಿಂಗ.
ಏನು ಇಲ್ಲ ಅಲ್ಲೋ ಅಣ್ಣ.
ನಡಿಯಪ್ಪ ನಡಿ, ಬಗೆಹರಿದಲ್ಲಿದು ಹೋಗಿ ಬರಮ್ ನಡಿ ನಡಿ. ಹೇಳ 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 ಸಣ್ಣಗೆ ಹೇಳು. ನಡಿಯಪ್ಪ ನಡಿ ಸಣ್ಣಗೆ.
ಈಗ ಮತ್ತೆ ದವಾಖಾನೆ ತೋರ್ಸಂಬ, ನಾ ರಾಶಿ ತರಬೇಕು ಹೋಗ್ತೀನಿ.
ಏ ಅದತ್ತ ಬಾರೋಪ್ಪ.
ಹೋಗ್ಬೇಕು ಮತ್ತೆ ಅದಕ್ಕ.
ಹಾ ಆಯ್ತಾಯ್ತು ಹೋಗು.
ನೀ ತಂಬಾಕ್ ತಿಕ್ಕೋತ ಕುಂದ್ರಬೇಡ, ಏನ್ ಹೇಳ್ತಾರ ಕೇಳ ದವಾಖಾನೆಗ.
ಹಾ ಆಯ್ತು ಹೇಳಿ ಹೋಗಿ ಬರ್ತೀನಿ.
ಗೊತ್ತಾ ಮತ್ತೆ?
ಹಾ ಹೋಗಿ ಬರ್ತೀನಪ್ಪ. ಸಾಕ ಸಾಕ ಸಾಕ. ಡಾಕ್ಟ್ರಿ ಅದ್ರಿ ಜರ ಹುಡುಗ ಆರಾಮಿಲ್ಲಾರ್ದಂಗ ಆಗ್ಲಕತ್ತೈತ್ರಿ.
ಹೊಟ್ಟಿ
ಸಾಕ ಸಾಕ ಸಾಕ. ಈ ಕಡೆ ಬಾಪ್ಪ, ಈ ಕಡೆ ಬಾ. ಎಬ್ ಎಬ್ಬು.
ಹಬ್ಬದಾಗಲ್ಲ.
ಇಲ್ಲ ಇಲ್ಲ, ಸಾಕಾಸ್ ಎಬ್ಬು, ಸಾಕಾಸ್ ಎಬ್ಬು ಎಬ್ಬು ಎಬ್ಬು. ನೋಡ್ರಿ ಡಾಕ್ಟರ್, ಜರ ತ್ರಾಸ್ ಮಾಡ್ಕೊಳಕತ್ತ ಹುಡುಗ.
ಯಾವಾಗ್ಲಿಂದ ಆಗ್ಲತ್ತಪ್ಪ?
ಈ ಆಗಲೇ ಒಂದ್ ತಾಸ ಆಯ್ತು ನೋಡ್ರಿ, ಹೊಲ್ದಾಗಿದ್ದೆ ನಾನು.
ಏನು ನಾ ಮನ್ಕೋದಪ್ಪ, ನಾ ಮನ್ಕೋ.
ಮ್ಯಾಗ ಮಕ್ಕೋ, ಸಾಕಾಸ್ ಮಕ್ಕೋ, ಸಾಕಾಸ್ ಮಕ್ಕೋ.
ಏನ್ ಊಟ ಮಾಡಿಪ್ಪ?
ಅನ್ನ ಸಾರ.
ಹಾ,
ಈಗ ಬಿಜಾಪುರದಾಗ ತೋರ್ಸ್ಕೊಂಡ್ ಬಂದಿದ್ ರಿಪೋರ್ಟ್ ಐತ್ರಿ.
ಸ್ವಲ್ಪ ನೋಡ್ತೀನಪ್ಪ, ಚೆಕ್ ಮಾಡ್ತೀನಿ.
ಹಾ ಚೆಕ್.
ಚೆಕ್ ಮಾಡಿ ರಿಪೋರ್ಟ್ ಮಾಡ್ತೀನಿ. ಇದೇ ಸ್ಕ್ಯಾನಿಂಗ್ ಅದು ಮಾಡ್ಸಿಯನಪ್ಪ ಬಿಜಾಪುರದಾಗ?
ಹ್ಞೂ ರೀ, ಸ್ಕ್ಯಾನಿಂಗ್ ಮಾಡ್ಸೀನ್ರಿ, ನೀವೇ ಕಳ್ಸಿದ್ರಲ್ರಿ ಮೊನ್ಯಾರ.
ಹೌದಾ? ಮತ್ತೆ ಏನ್ ಹೇಳಿದ್ರು ಅವ್ರು ಡಾಕ್ಟರ್?
ಅಲ್ಲಿ ನಾರ್ಮಲ್ ಅಂತ ಹೇಳಿ ಬಂದಾರ್ರಿ.
ಈಗ ರಿಪೋರ್ಟ್ ನಾರ್ಮಲ್ ಐತಿ, ಅವ್ನ ಏನಾಗಲ್ಲ, ಆರಾಮ ಆಗ್ತದ.
ಹ್ಞೂ ರೀ. ಹ್ಞೂ ರೀ. ಏನ್ ಮಾಡುದ್ರಿ, ಮಧ್ಯಾಹ್ನದಾಗ ತ್ರಾಸ್ ಮಾಡೋದು ಕೂತ್ ಬಿಡ್ತೈತಿ ಹುಡುಗ.
ಏ ಇಲ್ಲ, ಏನಾಗಲ್ಲ ಅದು. ಒಂದ್ ಸ್ವಲ್ಪ ನೀರಾದ್ರು ಜಾಸ್ತಿ ಕುಡಿಯಪ್ಪ.
ಆಯ್ತು ರೀ.
ಹಾ, ನೀರ್ ಕುಡಿ, ಎಲ್ಲ ಕಡಿಮೆ ಆಗ್ತದ.
ಹಾ ರೀ. ಹಾ.
ಏನಿಲ್ಲ ಹೇಳ, ನೀ ಏನ್ ಎದಿ ಬಿಡಿ ಅಂತ ಮಾತಿಲ್ಲ.
ಏನ್ ಮಾಡುದ್ರಿ, ಒಬ್ನೇ ಮಗ ಅದನ, ಏನ್ ತ್ರಾಸ್ ಮಾಡ್ಕೊಳಕ್
ಏನೆಲ್ಲ ಸಂಗಮನಾಥನ ಮೇಲೆ ಬಾರ್ ಹಾಕು, ಏನಾಗಲ್ಲ, ಎಲ್ಲ ಆರಾಮದ.
ಸಾಕಾಗಿ ಬಿಟ್ಟೈತಿ.
ಒಂದ್ ಇಂಜೆಕ್ಷನ್ ಮಾಡ್ತೀನಿ, ಗುಳಿಗೆ ಕೊಡ್ತೀನಪ್ಪ, ಕಡಿಮೆ ಆಗ್ತದ.
ಹಾ ಮಾಡಿ.
ಹಾ.
ನಾರ್ಮಲ್ ಅದ, ಏನಿಲ್ಲ.
ನಾರ್ಮಲ್ ಐತೈತಿ ಹೇಳ್ತಾರ್ರಿ ಡಾಕ್ಟರ್ಗಳು, ಒಟ್ಟ ತ್ರಾಸ್ ಕಡಿಮೆ ಆಗಕತ್ತಿಲ್ರಿ ಹುಡುಗಗ.
ಹಾ, ಒಂದು ಗುಳಿಗೆ ಕೊಡ್ತೀನಪ್ಪ, ಆ ಗುಳಿಗೆ ತಗೋ, ಕಡಿಮೆ ಆಗ್ಬಿಡ್ತದ.
ಹಾ. ಹಾ.
ಹಾ,
ಹಾ.
ಇದೊಂದ್ ಗುಳಿಗೆ ತಗೊಂಡ್ಬಿಡು.
ಈಗ ಸದ್ಯ ಕೊಡು ಅಂದ್ರೇನ್ರಿ ಊಟ?
ಈ ಸದ್ಯ ಊಟ ಮಾಡಿಸ್ಕೊಂಡು ಕೊಟ್ಬಿಡು, ಒಂದ್ 2 ನಿಮಿಷ ಕಡಿಮೆ ಆಗ್ತದ. ಅಂತದೇನ್ ಎದಿ ಹೊಡ್ಲಕ್ ಹೋಗ್ಬೇಡ. ಹಾ, ಆರಾಮ ಆಗ್ತದ.
ಹಾ. ಹಾ.
ವರ್ಷ ಆಗಿ ಡಾಕ್ಟರ್ ಹೇಳಪ್ಪ, ಸಾಕಾಸ್ ಹೇಳು,
ಏನಾಗಲ್ಲ, ಎಲ್ಲ ಕಡಿಮೆ ಆಗ್ತದ. ಸಾವಕಾಶ ಕರ್ಕೊಂಡು ಹೋಗು.
ಸಾಕಾಸ್.
ಸಾವಕಾಶ.
ಹೆಂಗ್ ಮಾಡ್ಲಿ? ಡಾಕ್ಟರ್ ಬತ್ಯಾಕ ಹೋದ್ರ ನಾರ್ಮಲ್ ಐತೈತಿ ಹೇಳ್ತಾರ. ನಮ್ ಪಾರಗಂದ್ರ ಕಾಡುದೇ ಕಾಡ್ಲಾಕತೈತಿ ಮೇಲೆ ಮೇಲೆ. ಏನ್ ಮಾಡೋದು, ಏನ್ ಸುದ್ದಿ ತಿಳಿಲಾರ್ದಂಗ ಆಲಾಕತ್ಬಿಟ್ಟೈತಿಪ್ಪ ಯಪ್ಪ. ನಮ್ಮಂತ ಬಡತನದಾಗ ಇಂಥದ್ ಯಾಕೆ ಕಾಡ್ಲಾಕತ್ತಿರ್ಬೇಕು ಅಂತೀನಿ ನಾನು. ಸಾಕ್ ಸಾಕ್ ಲಕ್ಷ ನಡ್ತೈತಿ ಹುಡುಗನ ಕಾಲ ಹುಡುಗ ತೋರ್ಸಿದೆ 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 ನಡ್ದೈತಿ. ಹುಡುಗ ನಿಚ್ಚಳ ತಿರ್ಗಾಡ್ಲಾರ್ದಂಗ ಆಲಾಕತೈತಿ. ಏನ್ ಮಾಡೋದಪ್ಪ, ದಿಕ್ಕ ತಿಳಿಲಾರ್ದಂಗ ಆಲಾಕತೈತಿ. ಹೆಂಗ್ ಮಾಡ್ಲಿ ಹೆಂಗ್ ಬಿಡ್ಲಿ ಅನ್ನಂಗ ಆಲಾಕತೈತಿ ನನಗಂತೂ.
ಭಕ್ತ ಮರ್ತಿ ಏನು ನೀ ನನ್ನ?
ಹಾ, ಯಾರು ಯಾರ ಮಾತಾಡ್ದಂಗ ಆಯ್ತಲ್ಲ? ಹೊರಗ್ ನೋಡಿದ್ರು ಯಾರು ಇಲ್ಲ. ಏನು ಮರೆ ದಿಕ್ಕೆ ಸಂಸಲ ಆಯ್ತಲ್ಲ ನನಗಂತೂ.
ಭಕ್ತ, ನೀ ಬೇಡ್ಕೊಂಡ್ ಅರ್ಕಿ ಮರ್ತಿ, ನನ್ ಅರ್ಕಿ ಮುಡ್ಸು, ನಿನ್ ಮಗನ್ ಕುದುರು ತಿರ್ಗಾಡ್ದಂಗ್ ತಿರ್ಗಾಡ್ಸ್ತೀನಿ.
ಸುಮ್ ಜರ ಮನುಷ್ಯ ಮುತ್ತೇನ್ ಬತ್ತಾಕರ ಹೈದೇ ಬರ್ಲಿ ಅಂತೀನಿ. ಮುತ್ಯಾರ ಅದಾರ ಏನ್ ನೋಡ್ಕೊಂಡ್ ಕರಿಗೆ ಮುತ್ಯಾರ ಬತ್ತಾಕರ ಏನ್ರ ಪಂಚಾಂಗದಾಗರ ಏನ್ ಹೊಡತದ ಕೇಳ್ಕೊಂಡರ ಬರ್ತೀನಿ. ಏನ್ ಮಾಡ್ಲದ್ದು ಈ ಬಡವಂದು ತ್ರಾಸ ಯಾರ್ ಕೇಳೋರು? ಮುತ್ಯಾರಿ ಮುತ್ಯಾರಿ ಅದಿರೇನ್ರಿ ಮುತ್ಯಾರಿ?
ಬಾರ್ಪ ಈ ಕಡೆ ಒಳಗ್ ಬಾ ಇಲ್ಲಿ. ಯಾಕೆ ಏನ್ ಸರ್, ಏನ್ ಸುದ್ದಿ, ಏನ್ ನಿನ್ ಸಮಾಚಾರ?
ಏನ್ ಮಾಡುದ್ರಿ ಮುತ್ಯಾರ? ಮುತ್ಯಾರ ಒಂದ್ ಜರ ಹುಡುಗಂದು ತ್ರಾಸ ಆಗತೈತ್ರಿ ಹೊಟ್ಯಾಗ.
ಹ್ಮ್
ದವಾಖಾನಿ ತೋರ್ಸುದ್ರು ಎಲ್ಲಿ ಕಡಿಮೆ ಆಗಲಾಗೈತ್ರಿ. ನೋಡಿದ್ರ ನೋಡ್ರಿ ಪಂಚಾಂಗದಾಗರ.
ಆಯ್ತು ತಮ್ಮ, ನೀನು ಭಾಳ ತೋರಿಸಿದೆ ಎಲ್ಲ ಕಡೆ.
ಹೌದ್ರಿ ಮುತ್ಯಾರ, 4 ದಿನಕ್ಕೊಮ್ಮೆ 4 ದಿನಕ್ಕೊಮ್ಮೆ ತಗೊಂಡ್ ಹೋಗುದ್ ನಡ್ದ್ರಿ.
ಏನ್ ಎಟ್ಟು ಏ ಲಕ್ಷ ಗಟ್ಟಲೆ ರೊಕ್ಕ ಹಾಕಿದಪ್ಪ ಈಗ ದವಾಖಾನಿಗೆ.
ಹೌದ್ರಿ ಮುತ್ಯಾರ, ಹೌದ್ರಿ
ಮನಿ ದೇವ್ರ ಸಂಗಮನಾಥನ ಹರಕೆ ಏನಾರ ತಪ್ಪದನು?
ಹೌದ್ರಿ. ಬೇಡ್ಕೊಂಡಿಲ್ರಿ ಮುತ್ಯಾರ ನಾನು.
ಯಾರಿಗ್ ಗೊತ್ತು ನೋಡಿ. ಮತ್ತೆ ಬೇಡ್ಕೊಡೋದು ಹರಕೆ ತಪ್ಪಿದ್ದಕ್ಕೆ ಏನಪ್ಪ ಅಂತಂದ್ರ, ಆ ಹುಡುಗ ಕಾಡ್ಲಾಕ್ ಹತ್ತಿದ ಎಲ್ಲಿ ತೋರಿಸಿದ್ರು ಗುಣಾಂಗ್ಲ.
ಹಾ ರೀ
ನೀ ಸಂಗಪ್ಪಗೆ ನಡ್ಕೋಬೇಕು, ಅವಂಗ ಪಾಡಾಗಬೇಕು.
ಹಾ ರೀ. ಸಂಗಮನಾಥಿಗೆ ನಡ್ಕೊಂಬಂದ್ರಿ.
ಹೌದು, ಇಲ್ಲಾಂದ್ರೆ ದಿನನಿತ್ಯ ಕರ್ಕೊಂಡ್ ಬಂದ್ಕೇರಿ ಒಂದ್ 21 ದಿನ ಏನದ ಗುಡಿ ಸುತ್ತರ್ಸ್ಕೆ ಸಂಗಮ ತೀರ್ಥ ನೀರ ಪ್ರಸಾದ ಹಚ್ಚು ಪಾಡಾಕದ ಹೋಗು.
ಹೌದ್ರಿ ಮುತ್ಯಾರ.
ಹಾ ಹಾ
ದವಾಖಾನಿಗೆ ಹಾಕದಾಗ ಬೇಡ್ಕೊಂಡಿದ್ದೆ ರೀ, ಸಿಡ್ಗಾಯಿಗೆ ಹೊಡಿತೀನಿ ಅಂತೇಳಿ ಬೇಡ್ಕೊಂಡಿದ್ದೆ ರೀ ಹುಡುಗಗ್ ದವಾಖಾನಿಗೆ.
ಏನ್ ಬೇಡ್ಕೊಂಡಿದ್ದು? ಆಯ್ತು ಆಯ್ತು ಆಯ್ತು, ಈ ಸಿಡಿಗಾಯಿ ಹೊಡಿಯಲ್ಲ, ನಾಳೆ ಕಾರ್ತಿಕನೇ ಬಂದದಲ್ಲ.
ನಾಳೆ ಜಾತ್ರೆಗೆ ಹೊಡ್ಕೊಂಡ್ ಕಿರಿಗೆ ಇದು ಮಾಡ್ರ ಸಂಗಮನಾಥಂದೇ ಐತೆ ನಂಗ ಆಯ್ತ್ರಿ ಮುತ್ಯಾರ.
ಹಾ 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 ಸಂಗಮನಾಥಂದು ಇದು.
ಇದು ಕೂತ್ ಕೂತಲ್ಲೇ ಒಬ್ಬ ಯಾರ ಬಂದ್ ಮಾತಾಡ್ದಂಗ ಆಲಕತೈತ್ರಿ ಮುತ್ಯಾರ ನನಗ್ ಜರ.
ಹಾ, ಕುಂತ ಕುಂತಲ್ಲಿ ಯಾಕ ಬೆನ್ನಿಂದ ಸಂಗಮನಾಥನ ಏನ್ ಹೇಳ್ತೇನೆ ನಾವು ಬಂದು ನಿನಗ?
ನಂದು ಮರ್ತಿ ಏನು, ನನ್ ಮರ್ತಿ ಏನೋ ಅಂತ ಕೇಳಾಕತ್ತೀನ್ರಿ. ಒಟ್ಟ ಯಾರಾದ್ರ ಗೊತ್ತಾಗತ್ತಲ್ರಿ.
ಹಾ, ಅದಕ್ಕೆ ನೋಡು, ಅದಕ್ಕೆ ಆ ಹುಡುಗ ಸ್ವಪ್ನದಾಗೂ ಬಂದಿರ್ಬೇಕು, ನಿನಗೂ ಹೇಳಕ್ ಹತ್ತೇನಪ್ಪ ಅಂದ್ರೆ ಬಿಡಬೇಡ, ಮಾಡಿ ನೇಮ.
ಅಂದ್ರ ಸಂಗಮಾತಂದ ಹರಕಿನೇ ಮುಟ್ಸಮ್ಮನಂಗ ಆಯ್ತಲ್ರಿ.
ಹಾ, ಸಂಗಮತ್ ಹರಕಿನ ಮುಟ್ಸು, ದೀಪ ಧೂಪ ಕಾಯಿ ಕರ್ಪೂರ ಮಾಡು, ಎಲ್ಲ ಮಾಡು.
ಹಾ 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 ಆಯ್ತ್ರಿ ಆಯ್ತ್ರಿ ಮತ್ತಾರ ಇದು.
ಆಯ್ತು. ಅದೇನು ಸಂಗಮನಾಥಿಗೆ ಏನದ ಪೂಜೆ ಮಾಡಿ ತೀರ್ಥ ನೀರೇನು ಬೀಳ್ತಾವಲ್ಲ ಅವಂಗ ಲಿಂಗಕ್ಕೆ ಎರೆದ ನೀರ, ಅವ್ ದಿನನಿತ್ಯ ನೀರು ಕುಡಿಸ್ಕರೆ ಮೈ ತುಂಬ ಹಚ್ಚು, ಅವನ ಆಧಾರ ಹಚ್ಚು, ಅವನ ಹೆಸರು ಬೇಡ್ತಾ ಎಲ್ಲ ಪಾಡಾಕದ ಅವ್ನು ನಿನಗೆ.
ಹಾ ರೀ.
ಗುರುವಿನ ಮತ್ತು ದೇವರನ್ನ ಮರಿಬಾರ್ದಪ್ಪ, ಮಾತ್ರ ಇಂತಕ ಇದು ಆಗ್ತಾವ ನೋಡಿ ಯಾವಾಗ್ಲೂ. ಏನಪ್ಪ ಅಂದ್ರೆ ಇಲ್ಲಿ ಈಗ ಏನದ, ನೀ ಪ್ರಶ್ನೆ ಮಾಡಿದ್ದೇನಪ್ಪ ಅಂದ್ರೆ ಮೇಷ ಲಗ್ನದಲ್ಲಿ ಪ್ರಶ್ನೆ ಮಾಡಿದ್ದಕ್ಕೆ ಏನಪ್ಪ ಅಂತಂದ್ರೆ ಮನೆಯ ದೇವರ ಕಾಡಾಟವಿರುತ್ತದೆ ಅಂತ ಬಂದದ. ನೀವೊಂದ್ ಸ್ವಲ್ಪ ಏನಪ್ಪ ಅಂತಂದ್ರೆ ಅದನ್ನ ಅಗದಿ ಭಕ್ತಿ ಪೂರ್ವಕ ನಡ್ಕೊಂಡು ಹೋದ್ರೆ ಮಾತ್ರ ಚಲೋ ಆಗ್ತದ. ಅದಕ್ಕೆ ಹಿಂಗೆಲ್ಲ ನೀ ಮಾಡ್ಕೊಂಡು ಹೋಗ್ಬೇಕು ನೋಡಪ್ಪ. ಹಾ ಗುಂಡ,
ಆಯ್ತ್ರಿ ಮತ್ತಾರ, ಆಯ್ತ್ರಿ.
ನಮ್ಮ ಅಪ್ಪರೇ ಮಠಕ್ಕೆ ಹೋಗ್ಯಾನ, ಒಂದಾಕದಾಗ ಹಳ್ಳ ಬಿದ್ದದ. ಈಗ ಸಮಾಧಾನ ಆಯ್ತಪ್ಪ ಹೊಟ್ಟಿಗೆ. ಯಪ್ಪ, ಎಂತ ಹಳ್ಳದು ಮರ ಹೊಟ್ಯಾಗ ಯಪ್ಪ.
ನಡಿಯಪ್ಪ ಮುತ್ಯ ಸಂಗಮೇಶ್ವರದ ಹರಿಕೆ ಐತೆ ಅನ್ನಕತ್ತನ, ಕಾಯಿಯರ ಹೊಡ್ಕೊಂಡ್ ಬರ್ತೀನಿ ಸಂಗಪ್ಪ ಹೋಗಿ. ಪಾರ ಐತೆನ ನೋಡ್ತೀನಿ, ಕರ್ಕೊಂಡ್ ಕೆರೆ ಹೋಗಿ ಕಾಯಿ ಹೊಡ್ಕೊಂಡಾರ ಬಂದ್ರಾಯ್ತು. ಅರುಣ ಅದೇನಪ್ಪ, ಬಾ ಬಾ ಮುತ್ಯ ಕಾಯಿ ಹೊಡ್ಕೊಂಡ್ ಬರ್ಬೇಕಂತ ಹೇಳೇನ್, ಬಾ ಹೋಗಿ ಬರಮ್.
ಯಪ್ಪ, ಒಂದಾಕ್ ಹೋಗಿದ್ದೆ, ಈ ಹಳ್ಳ ಬಂದದಪ್ಪ.
ಹಾಳು ಬಂದದ ಅಪ್ಪ?
ಹ್ಞೂಪ್ಪ.
ಹಾ, ಅದೇ ಸಂಗಮಾತಂದು ಬೇಡ್ಕೊಂಡಿದ್ದ ಹರಿಕೆ ಅದತ್ ಮುತ್ಯ ಹೇಳ್ಯಾನ.
ಹ್ಞೂಪ್ಪ.
ನಡಿಯಪ್ಪ ಕಾಯಿ ಹೊಡ್ಕೊಂಡ್ ಕೆರೆಗೆ ಬಂದ್ ಬಿಡಮ್ಮ, ಜಾತ್ರೆನೂ ಸಮೀಪ ಬಂದದ, ನಡಿ ಹೋಗಿ ಬರಮ್ಮ.
ನಡಿಯಪ್ಪ ಹೋಗೋಣ. ಹಾ, ಆಯ್ತಪ್ಪ. ಹ್ಞೂ, ನಡಿಯಪ್ಪ.
ನಡಿಯಪ್ಪ ಸಂಗಮನಾಥಂದ ಐತೆ ಅಂದನ ಮುತ್ಯ, ಹರಕೆ ಮುಟ್ಟಿಸಿ ಬಿಡಮ್ಮ ಸಂಗಮನಾಥಗ.
ಹ್ಮ್. ನಡಿ ನಡಿ, ಜಲ್ದಿ ನಡಿ.
ಆರಾಮರ ಆಗೈತಿಲ್ ನಿನಗ?
ಎಲ್ಲ ಫುಲ್ಲ.
ನಡಿಯಪ್ಪ ಸಂಗಮನಾಥ ಕಾಯ್ತಾನ. ತಗೋಪ್ಪ ಕಾಯಿ ಹೊಡಿ, ಇಲ್ಲೇ ಸಿಡ್ಗಾಯಿ ಹೊಡಿ ತಗೋ.
ಹೊಡ್ದ್ ಬಿಡ್ಲಪ್ಪ.
ಬೇಡ್ಕೊಂಡ್ ಕೆರೆ ಹೊಡಿ.
ಹಾ.
ನೀನೇ ನೋಡಪ್ಪ ಸಂಗಮನಾಥ, ನಮ್ಮ ಮಗನಿಗೆ ಚಂದಾಗಿ ಇಡುವಪ್ಪ ಯಪ್ಪ. ಏ ಹೊಡಿ ಬಾರಪ್ಪ, ಇವಿಸ್ ಹೊಡಿ ಬಾ.
ಆಯುಷ್ ಹೊಡೆ ಬಿಡಮಪ್ಪ.
ಹಾ ಹೊಡಿ ಬಾ, ತಗೋ, ಹಂಗೆ ಹೋಗ್ಬೇಡ.
ಹ್ಮ್.
ನೋಡಿ ಇದೊಂದು ಹೊಡಿ.
ಹಾಪ.
ನಡಿ ಸಾಮಾಡ್ ನಡಿ. ನಡಿಯಪ್ಪ ಒಳಗ್ ನಡಿ, ಸಾಮಾಡಾಕತ್ ನಡಿ.
ಹಾ.
ನೀನೇ ನೋಡಪ್ಪ ಯಪ್ಪ ಸಂಗಮನಾಥ, ನಡಿ ಬಾಪ. ಬೇಡ್ಕೊಂತೀರ ನಮಸ್ಕಾರ ಮಾಡಪ್ಪ, ನನ್ ಚಂದ ಇಡುವಪ್ಪ ಅಂತ ಬೇಡ್ಕೋ ಸಂಗಪ್ಪಗ.
ಚಂದ್ರಪ್ಪ ನನ್ನಪ್ಪ
ನೀನೇ ನೋಡಪ್ಪ ಯಪ್ಪ ಸಂಗಮನಾಥ, ನನ್ ಮಗಂದು ಹೊಟ್ಟೆಂದ್ ಹಾಳ ಕಡಕ್ ಮಾಡಿ ನೀನೇ ಕಾಯ್ಬೇಕಪ್ಪ ಯಪ್ಪ ಸಂಗಮನಾಥ ನನ್ ಮಗನ.
ಯಾಕೆ?
ಅರ್ಧದ ಹಚ್ಕೊಂಡೆ ಅಲ್ಲಿ ತೀರ್ಥ ನೀರದಾವ ಹೊರಗ, ಕುಡ್ಕಿರ ಹೋಗುಂ ಬಾ ಯಪ್ಪ.
ಹ್ಞೂಪ್ಪ. ನಡಿಯಪ್ಪ.
ನಡಿಯಪ್ಪ ನಡಿ.
ನಡಿಯಪ್ಪ.
ಇಲ್ಲೇ ತೀರ್ಥ ನೀರದಾವು, ಕುಡಿಯಪ್ಪ ಸಂಗಮನಾಥಂದು ಪವಾಡ ಪುರುಷ ಅದನ ಸಂಗಮನಾಥ.
ಹಾಪ. ಇಲ್ಲಿ ದಾಡಪ್ಪ.
ಇಲ್ಲ ಇಲ್ಲ ಬಾ, ಇಲ್ಲಿ ಈ ಕಡೆ ಐತಿ ಬಾಪ್ಪ.
ದಾರಿ ಇಲ್ಲಪ್ಪ ಇಲ್ಲಿ.
ಹ್ಮ್ ಬಾ, ಈ ಕಡೆ ಐತಿ ಬಾ.
ಏನ ಇಲ್ಲ ಆಯ್ತಪ್ಪ. ಇವು ಆಪ.
ಏ ಇವೇ ಕುಡಿಬೇಕಪ್ಪ. ಹಿಡಿಯಪ್ಪ.
ಯಾವ ತ್ರಾಸ ಇಡ್ಬಾಡತ್ತೆ, ಬೇಡ್ಕೋ ಪೋಪ ಸಂಗಮನಾಥಗ.
ಹಾಪ. ಹಾ.
ಆಗ ಇನ್ನೊಂದ್ ತಡೆ ಕುಡಿ.
ಹಾ.
ಹಾ, ನೀನೇ ನೋಡಪ್ಪ ಯಪ್ಪ, ಸಂಗಮನಾಥ ಆತ ಇಲ್ಲೇ ಇದು ಮಾಡ್ಕೊಂಡ್ಬಿಡು, ಪರಿಹಾರ ಮಾಡ್ತಾನ ಸಂಗಮನಾಥ.
ಹಾ.
ಸುಕ್ಷೇತ್ರ ಕಡ್ಕೊಳ ಗ್ರಾಮದ ಗುರುಮುಗ್ಧ ಸಂಗಮೇಶ್ವರನ ದೇವಸ್ಥಾನದಲ್ಲಿ ಇದೊಂದು ಪವಾಡ. ನಾನು ಇಂತಲ್ಲಿ ಹಿಂಗ್ ಬೇಡ್ಕೊಂಡಿದ್ದೆ, ಅಲ್ಲಿ ಬೇಡ್ಕೊಂಡ ಸಲಿಂದ ನನಗೆ ಹಿಂಗಾಗ್ಯದ ಅಂತ ನೆನಪು ಮಾಡ್ಕೊಂಡು ಹೊಳ್ಳಿ ಪುನಃ ಈ ದೇವಸ್ಥಾನಕ್ಕೆ ಬಂದು ಅವನದ ಈ ತೀರ್ಥ ನೀರು ಕುಡ್ದಾನ, ಅವನ ಹಾಳು ಕಡಕಾಗ್ಯಾವ. ಭಕ್ತಾದಿಗಳು ಗಮನದಲ್ಲಿಟ್ಟುಕೋರಿ, ಇದನ್ನೆಲ್ಲ ತಿಳ್ಕೊಂಡು ಅವನ ತೀರ್ಥ ನೀರ ಇಲ್ಲಿ ಕುಡ್ರಿ, ಎಲ್ಲರಿಗೂ ಸರ್ವ ನಿವಾರಣೆ ಮಾಡ್ತಾನವ.
ಹಾ, ದಯವಿಟ್ಟು ಇಲ್ಲಿ ತನಕ ವಿಡಿಯೋ ನೋಡ್ರಿ, ನಿಮ್ಗೆ ಏನ್ ಅನಿಸ್ತೈತಿ ಅನ್ನೋದು ಕಮೆಂಟ್ಸ್ ಮೂಲಕ ತಿಳಿಸ್ರಿ.
ಭಕ್ತಿಯಲ್ಲಿ ನಡ್ಕೋರಿ.
ಯಾಕಂದ್ರ ನಾವು ಸಂಗಮೇಶ್ವರದ ಪವಾಡ ತೋರಿಸ್ಬೇಕಂತ ಹೇಳಿ ಸಣ್ಣದೊಂದು ಪ್ರಯತ್ನ ಮಾಡೀವಿ. ದಯವಿಟ್ಟು ಕಮೆಂಟ್ಸ್ ಮಾಡ್ರಿ, ಶೇರ್ ಮಾಡ್ರಿ, ಮತ್ತ್ ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದಂತ್ರ ಮರಿಬೇಡ್ರಿ ಯಾರು.